ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಂಡ್ಯದ ಹುಡುಗ ಜಗದೀಶ್ ಗೆಜ್ಜಿಲ್ಗೆರೆ. ಇವತ್ತು GKVKಲಿ ಕೃಷಿ ಮೇಳ ಇತ್ತು. ಆ ಕೃಷಿ ಮೇಳ ನೋಡಲಿಕ್ಕೆ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಜನ ಕೃಷಿ ಮೇಳದಲ್ಲಿ. ಕೃಷಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಮತ್ತು ಅವ್ರದ್ದು ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರ್ಸು ಎಲ್ಲ ಕೊಟ್ಟಿದ್ದಾರೆ. ಇದೆಲ್ಲ ತಂತಿ ಬೇಲಿ ಹಾಕೋಕ್ಕೆ ಜಮೀನುಗಳಿಗೆ ಯಾವ ರೀತಿ ಬೇಕೋ ಆ ರೀತಿ ವೆರೈಟಿ ವೆರೈಟಿ ತಂತಿ ಬೇಲಿಗಳಿದೆ. ಮತ್ತು ಇವರು ಮೈಕಾನ್ ತಂತಿಯವರು, ಇವರು ಫ್ರೀ ನೀರು ಕೊಡ್ತಿದ್ರು. ತುಂಬ ಖುಷಿಯಾಯಿತು ಎಲ್ಲರಿಗೂ, ಪ್ರತಿಯೊಬ್ರಿಗೂ ಫ್ರೀ ನೀರು ಕೊಡ್ತಾಯಿದ್ದಾರೆ ಮೈಕಾನ್ ತಂತಿಯವರು. ಇವ್ರದ್ದೇ ಲೇಬಲ್ ಹಾಕ್ಕೊಂಡು ನೀರು ಕೊಡ್ತಿದ್ರು ಪ್ರತಿಯೊಬ್ರಿಗೂ. ಇದೆಲ್ಲ ಕೃಷಿಗೆ ಸಂಬಂಧಪಟ್ಟಂಥ ಸಲಕರಣೆಗಳು ಎಲ್ಲ ಆಯಾ ಕಂಪನಿಗಳು ಯಾವ್ಯಾವ ಕಂಪ್ನಿ ತಯಾರು ಮಾಡುತ್ತೆ ಆಯಾ ಕಂಪ್ನಿಯವರು ಇಲ್ಲಿ ತಂದು ಇಟ್ಕೊಂಡಿದ್ದಾರೆ. ಇದು ನಮ್ಮ ನೀರು ಅಂತ. ಮತ್ತು ಇವರು ತಂಬೂರಿ ಮಾರ್ತಿದ್ರು ಇವರು. ನೋಡಿ, ಕೃಷಿಗೆ ಬೇಕಾದಂಥ ಕುಡ್ಲು, ಮತ್ತು ಇದು ಚಿಕ್ಕದು ಕೈ ಟ್ರ್ಯಾಕ್ಟ್ರು ಗದ್ದೆ ಕೆಲಸ ಮಾಡೋದಕ್ಕೆ. ಇದು ಕಳೆ ಕೀಳೋ ಟ್ರ್ಯಾಕ್ಟ್ರು ಚಿಕ್ಕದು, ಇದೂ ಅಷ್ಟೇ. ಇದು ಬಿತ್ತನೆ ಬೀಜಗಳು. ಇದೆಲ್ಲ ಕೃಷಿ ಸಲಕರಣೆಗಳು. ಜಮೀನಿನಲ್ಲಿ ಹಿಂದೆ ಯಾವ ರೀತಿ ಯೂಸ್ ಮಾಡ್ತಿದ್ರು ಅದು ಇವಾಗ ಬಂದೈತೆ, ಇವಾಗಿನ ಟ್ರೆಂಡ್ ಇದು. ಆದರೆ ತುಂಬ ಕಾಸ್ಟ್ಲಿ, ಒಂದೊಂದು ಕುಡ್ಲಿಗೂ ತುಂಬ ಕಾಸ್ಟ್ಲಿ ಇದೆ ಇಲ್ಲಿ. ಇದೆಲ್ಲ ಮೆಟಲಲ್ಲಿ ಮಾಡಿರೋದಂತೆ. ಮತ್ತು ಇದು ಔಷಧಿ ಪಂಪು.
ಇದು ಡ್ರೋನ್ ಔಷಧಿ ಹೊಡೆಯೋಕ್ಕೆ ಆಟೋಮೆಟಿಕ್ ರಿಮೋಟ್ ಸಿಸ್ಟಮ್ಮು. 10 ಎಕರೆ 20 ಎಕರೆ ಜಮೀನು ಇರುತ್ತಲ್ಲ, ಅವರು ಇದನ್ನು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಔಷಧಿ ಹೊಡೆಯೋಕ್ಕೆ. ಮತ್ತು ಇದು ಟ್ರಾಕ್ಟ್ರು, ಚಿಕ್ಕ ಟ್ರಾಕ್ಟ್ರು, ಗದ್ದೆ ಕೆಲಸ ಚಿಕ್ಕ ಏನಾದರೂ ಕೆಲಸ ಇದ್ದರೆ ಮಾಡಲಿಕ್ಕೆ ಟ್ರಾಕ್ಟ್ರುಗಳು. ಇದು ಕಳೆ ಕೀಳುವಂಥ ಮಿಷಿನು, ಕಳೆ ಕುಯ್ಯೋದು. ಕಳೆ ಕಟ್ ಮಾಡುವಂಥದ್ದು, ಹುಲ್ಲು ಸೊಪ್ಪು ಕತ್ತರಿಸುವಂಥದ್ದು ಇದು. ಇದು ಮನೆಯಲ್ಲೇ ಗಾಣ ತಯಾರು ಮಾಡುವಂಥದ್ದು. ಅಂದರೆ ಕೊಬ್ಬರಿ ಕಾಯಿ ಇದರಲ್ಲಿ ಎಣ್ಣೆ ತೆಗೆಯುವಂಥದ್ದು ಮಿಷಿನ್. ಇವೆಲ್ಲ ಸಬ್ಸಿಡೀಲಿ ಮಿಷಿನ್ ಕೊಡ್ತಾಯಿದ್ದಾರೆ. 3 HPದು ಓನ್ ಯೂಸ್ಗೆ. ಇದು ಓನ್ ಯೂಸ್ಗೆ ಮನೆಯಲ್ಲೇ ಅಕ್ಕಿ, ರಾಗಿ, ಗೋಧಿ ಇದನ್ನು ಪೌಡ್ರ್ ಮಾಡಲಿಕ್ಕೆ ಮನೆಯಲ್ಲೇ ಮಾಡ್ಕೊಳ್ಬೋದು ಸ್ವಂತಕ್ಕೆ. 1 HPದು ಮೋಟ್ರ್ ಇದು. ಮನೆ ಯೂಸ್ಗೆ, ಓನ್ ಯೂಸ್ಗೆ ತುಂಬ ಚೆನ್ನಾಗೈತೆ. ಇದೆಲ್ಲ ಗಮ್ಮು. ಮತ್ತು ಇದು ಸೀಡ್ಸ್ ಎಲ್ಲ, ಎಲ್ಲ ರೀತಿಯ ಸೀಡ್ಸು ಇಲ್ಲೇ ಇದೆ. ಕೃಷಿಗೆ ಸಂಬಂಧಪಟ್ಟಂಥ ಬಿತ್ತನೆ ಬೀಜಗಳು. ಟ್ರಾಕ್ಟ್ರು, ಕಲ್ಟಿವೇಟ್ರ್ ಇಲ್ಲೇ ಇದೆ. ಮತ್ತು ತುಂಬ ರೀತಿಯ ಆದಂಥ ಹಸುಗಳು ಇಲ್ಲೇ ಇದೆ. ವೆರೈಟಿ ವೆರೈಟಿ ಎಷ್ಟು ಥರ ತಳಿ ಇದೆ ಹಸುಗಳು. ಪುಂಗನೂರು ತಳಿ ಇರ್ಬೋದು, ಪ್ರತಿಯೊಂದು ತಳಿಯೂ ಇಲ್ಲಿದೆ. ಮೊಲಗಳು ಎಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಅಂದರೆ ಜನ ತುಂಬ ಜಾಸ್ತಿ ಜನ, ಓಡಾಡೋಕ್ಕೆ ಕಷ್ಟ. ಕೋಳಿ ಮತ್ತು.